ಅವನೇನು ಔರಂಗಜೇಬ್ಗೆ ಮೊಮ್ಮಗ ಅನ್ನುವಂಥ ಒಂದು ರೀತಿಯಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ಭೂಮಿಯನ್ನ ವಕ್ಫ್ ಹೆಸರಿಗೆ ನಾವು ಮಾಡ್ಕೊಂಡ್ಬಿಟ್ಟು ದೇಶದಲ್ಲಿ ಪ್ರಧಾನಮಂತ್ರಿಗಳ ಬಿಲ್ಲನ್ನ ತಿದ್ದುಪಡಿ ಮಾಡೋದ್ರೊಳಗಡೆನೆ ಈ ರೈತರ ಭೂಮಿಯನ್ನು ಕಬಳಿಸಬೇಕು ಅನ್ನುವಂಥ ಒಂದು ದುರ್ಮಾರ್ಗತನಕ್ಕೆ ಕೆಟ್ಟ ಯೋಚನೆಯಿಂದ ಇವತ್ತು ಕೈ ಹಾಕಿದ್ದಾರೆ. ಹಾಗಾಗಿ ಅವರಿಗೆ ಇವತ್ತು ಒಂದು ಕಾಲ ತುಂಬಾ ಕೆಟ್ಟ ಕಾಲ ಹತ್ತಿರಕ್ಕೆ ಬಂದಿದೆ ಅಂತ ಹೇಳಿ ಹೇಳ್ಬೋದು ನಾವು ಈ ಸಂದರ್ಭದಲ್ಲಿ. ಇಡೀ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಸಾವಿರಾರು ಎಕರೆಗಳೇನು ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನುವಂಥ ಹೆಸರಲ್ಲಿ ಭಾರತೀಯ ಜನತಾ ಪಕ್ಷ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಮತ್ತು ನಾಳೆ ಏನಿವತ್ತು ಹೋರಾಟ ಮಾಡ್ತಾ ಇದೆ, ರೈತರ ಪರವಾಗಿ ನಾವಿದ್ದೇವೆ.
ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಇವತ್ತು ನಾವು ವಕ್ಫ್ ಮಂಡಳಿ ವಿರುದ್ಧ ನಾವು ಇವತ್ತು ಆಂದೋಲನಗಿಳಿದಿದ್ದೀವಿ. ನಮ್ಮ ಜಿಲ್ಲಾಧ್ಯಕ್ಷರ ಅನಿಲ್ ನಾಯ್ಡು ಅವ್ರ ನೇತೃತ್ವದಲ್ಲಿ ಎಲ್ಲರೂ ಲೀಡರ್ಸು, ಕಾರ್ಯಕರ್ತರು ಎಲ್ಲರೂ ನಾವು ಸೇರ್ಕೊಂಡು ಏನು ರೈತರಿಗೆ ಅವರ ಪಾಣಿಗಳಲ್ಲಿ ವಕ್ಫು ಅಂತೇಳಿ ಮಂಡಳಿ ಅಂತೇಳಿ ಬರ್ತಾ ಇದೇನೋ ಅದರ ವಿರುದ್ಧ ರೈತರ ಒಂದು ಹಿತದೃಷ್ಟಿಯಿಂದ ಮತ್ತೆ ಬೇರೆ ಪಬ್ಲಿಕ್ ಆಸ್ತಿಗಳು ಅಂದ್ರೆ ಗೌರ್ಮೆಂಟ್ ಆಸ್ತಿಗಳು ಕೂಡ ವಕ್ಫ್ ಬೋರ್ಡ್ ಅಂತ ಬರ್ತಾ ಇದೆ. ಮತ್ತೆ ಮುಂದೆ ಮನೆಗಳಿಗೆ ವಕ್ಫ್ ಬೋರ್ಡ್ ಅಂತ ಬರುತ್ತೇನೋ ಅಂತೇಳಿ ಆ ಜನರಿಗೆ ಸ್ವಲ್ಪ ಅಂದ್ರೆ ಎದ್ದು ಏಳ್ಸ್ಬೇಕು ಅವ್ರನ್ನ. ಹಾಗಾಗಿ ನಾವು ಈ ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ.
ಯಾಕಂದ್ರೆ ಒಂದು ಕಡೆ ನಾವು ಕಥೆಗಳನ್ನು ಕೇಳ್ತಾ ಹೋದ್ರೆ ಈ ರೀತಿ ನವಾಬರು ಮಾಡ್ತಿದ್ರು, ಮೊಘಲರು ಮಾಡ್ತಿದ್ರು, ಗೋರಿ, ಗಜನಿ, ರಜಾಕ್ರು ಬಹಳಷ್ಟು ಮಂದಿ ಮಾಡ್ತಾ ಇದ್ರು. ನಂತರ ನಾವ್ ಯಾವತ್ತೂ ಕೂಡ ಆ ಗೋರಿ, ರಜಾಕ್ರು, ನಿಜಾಮ್ರು, ತುಘಲಕ್ರು ಇದೆಲ್ಲ ನೋಡಿದ ನಂತರ ನಾವ್ ಯಾವತ್ತೂ ಕೂಡ ಈ ಪರಿಸ್ಥಿತಿ ಬಂದಿದ್ದಿಲ್ಲ. ಹಂಗಾಗಿ ಇವತ್ತು ಒಂದು ಕಡೆ ನಮಗೆ ರೈತರದು ಇದ್ದಲ್ಲಿ ರೈತರ ಹೆಸರು ಮೇಲೆ ಇದ್ದಂತ ಜಮೀನೆಲ್ಲ ಕೂಡ ವಕ್ಫ್ ಹೆಸರು ಮೇಲೆ ನೋಂದಣಿ ಆಗ್ತಾ ಇದೆ. ಒಂದು ಕಡೆ ನಮಗೆ ಮಠಮಾನ್ಯಗಳು ಆಸ್ತಿಗಳು ಸುಮಾರು 2ನೇ ಶತಮಾನ, 5ನೇ ಶತಮಾನ, 12ನೇ ಶತಮಾನ ಎಲ್ಲ ಆಸ್ತಿಗಳೆಲ್ಲ ಕೂಡ ಮಠಮಾನ್ಯಗಳೆಲ್ಲ ಕೂಡ ಇವತ್ತು ವಕ್ಫ್ ಆಸ್ತಿ ಆಗ್ತಾ ಇದಾವೆ. ಹಂಗಾಗಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಒಂದು ಅನುಮಾನ ಏನಂದ್ರೆ, ಬೆಳಗ್ಗೆ ಎದ್ರೆ ಸಾಕು ನಾವು ಪಾಣಿ ನೋಡ್ಕೋಬೇಕು, ಇವತ್ತು ನಮ್ಮ ಹೆಸರು ಐತಾ ಇಲ್ಲ ಅನ್ನೋಂಥ ಪರಿಸ್ಥಿತಿ ನಾವೆಲ್ಲರೂ ಕೂಡ ನಾವು ನೋಡ್ತಾ ಇದ್ವಿ. ನಮಗೆ ಸ್ಪಷ್ಟತೆ ಬೇಕಾಗಿದ್ದು ಕೇವಲ ಏನು ಇವತ್ತು ವಕ್ಫ್ ಮಂತ್ರಿಗಳಾದಂತ ಸನ್ಮಾನ್ಯ ಜಮೀರ್ ಅಹಮದ್ ಅವರೇ ಅವ್ರ ಕೈವಾಡ ಇದೇನಾ ಇಲ್ಲಿದ್ರೇನ ಅಕಸ್ಮಾತ್ ಇಲ್ಲಾಂದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಕೈವಾಡ ಇದನ್ನ ನಮ್ಗೇನು ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಇವತ್ತು ಹೋರಾಟವನ್ನು ನಾವು ಮಾಡ್ತಾ ಇದ್ವಿ. ಎಂತ ಪರಿಸ್ಥಿತಿಯಲ್ಲೂ ಕೂಡ ಮಠಮಾನ್ಯಗಳು, ರೈತರ ಜಮೀನು ಇವತ್ತು ಈ ರೀತಿ ಒಕ್ಕಲೆಬ್ಬಿಸಂತ ಕೆಲಸ ಸರ್ಕಾರ ಏನ್ ಮಾಡ್ತಾ ಇದ್ದಾನೋ, ಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳ್ತಾ ಇದ್ದಾರೆ ಇದನ್ನ ಸರಿಪಡಿಸ್ತೀನಿ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ಆದ್ರೆ ಮುಖ್ಯಮಂತ್ರಿಗಳು ಹೇಳಿದ ಮಾತು ಪ್ರಕಾರ ನಿಲ್ತಾ ಇಲ್ಲ.
ಸರ್ಕೊಳ್ಳೋ ನನಗೆ ಕಾಣೋದು. ಹಂಗೆ ಹಂಗೆ.
ಧಿಕ್ಕಾರ. ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬೆಳಗ್ಗೆ ಎದ್ರೆ ಸಾಕು ರೈತರೆಲ್ಲರೂ ಕೂಡ ಏನು ಸಂವಿಧಾನಬದ್ಧವಾದಂತಹ ಸರ್ಕಾರನ ಇವತ್ತು ಪ್ರೆಷರ್ ನಾವಷ್ಟು ನಾವೇ ಹಾಕೋಬೇಕಾಗಿದೆ. ಒಂದು ಕಡೆ ಜಿಲ್ಲಾ ಮಂತ್ರಿಗಳಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಅವರು ಕೂಡ ನಮ್ಮನ್ನೆಲ್ಲರನ್ನೂ ಕೂಡ ಯಾವ ರೀತಿಯಲ್ಲಿ ಉಲ್ಲೇಖನ ಮಾಡಿದ್ರೆ ಅಂದ್ರೆ, ನನಗೆ ಸರ್ಕಾರದಲ್ಲಿದ್ದಂಥ ಆ ಅಧಿಕಾರಿಗಳಿಗೆ ನಾನು ಆದೇಶವನ್ನು ಕೊಡ್ತೀನಿ. ಆದೇಶವನ್ನು ಕೊಟ್ಟು ಅದನ್ನ ಯಾರು ಕೂಡ ಇನ್ನು ಮುಂದೆ ಇವತ್ತು ಕಾಂಗ್ರೆಸ್ನ ಅವರು
ಇದು ವಿಚಾರಣೆ ಅಂತ ಹೇಳಿದ್ರೆ ಇದನ್ನು ಹಾಕೊಳ್ತೀವಿ ಅಂತೇಳಿ ಈಗ ಹೊಸ ಬಂದಿರುವಂತ ಪಾಣಿ, ಆ ಪಾಣಿ ಹೆಸರ ಮೇಲೆ ಫಕೀರಪ್ಪ 1 ಲಕ್ಷ ರೂಪಾಯಿಯನ್ನ ಲೋನ್ ಅಂತ
ಇಂಥ ಒಂದು ರಣಹೇಡಿ ಸರ್ಕಾರ, ರೈತರನ್ನ ಮೋಸ ಮಾಡ್ತಿರುವಂತ ಸರ್ಕಾರ, ರೈತರನ್ನ ಒಕ್ಕಲೆಬ್ಬಿಸಿರುವಂತ ಸರ್ಕಾರ, ರೈತರನ್ನ ದಾರಿ ತಪ್ಪಿಸ್ತಾ ಇರುವಂತ ಸರ್ಕಾರ, ರೈತರ ಮಧ್ಯೆ ಬೆಂಕಿ ಹಚ್ಚುವಂತ ಸರ್ಕಾರ ಇವತ್ತು ಬೇಕಾ ಅನ್ನುವಂಥದ್ದು ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ತಮಗ್ ಗೊತ್ತಿರ್ಲಿ, ಇವತ್ತು ಎಲ್ಲಾ ಕಡೆ ಇವತ್ತು ರೈತರ ಪಾಣಿಗಳಲ್ಲಿ ಇವತ್ತು ವಕ್ಫ್ ಬೋರ್ಡ್ ಅನ್ನುವಂತ ಹೆಸರನ್ನ ಕಲಾಂ 1ರಲ್ಲಿ ಪಾಣಿಯಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಇದನ್ನ ದುರಂತ, ಇದನ್ನ ವಿರೋಧಿಸ್ತಾ ಇದ್ದೀವಿ. ಹಾಗಾಗಿ ತಮಗೆಲ್ರಿಗೂ ಗೊತ್ತಿರ್ಲಿ, ಇಂಥ ಜಮೀರ್ ಖಾನ್ ಎಲ್ಲಾ ಜಿಲ್ಲೆಗಳಿಗೆ ಜಿಲ್ಲೆಯ ಉಸ್ತುವಾರಿ ಸಚಿವ ಜಿಲ್ಲೆ ಜಿಲ್ಲೆಗೆ ಹೋಗಿ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಒಂದು ರೈತರ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಬಳ್ಳಾರಿ ಜಿಲ್ಲೆಯ ಸಾಧಕ ಬಾಧಕಗಳನ್ನ ಅಭಿವೃದ್ಧಿ ಕಡೆಗೆ ಗಮನ ಕೊಡಬೇಕಾಗಿರುವಂತ ಸಚಿವ, ಆದ್ರೆ ಇವತ್ತು ಯಾರ ಕಣ್ಣಿಗೂ ಕಾಣ್ತಾ ಇಲ್ಲ. ಹಾಗಾಗಿ ಇಂತಹ ಸಚಿವರನ್ನ ಹುಡುಕಿ ಕೊಡಬೇಕು ಮತ್ತು ರೈತರ ಒಂದು ಇಂಚು ಭೂಮಿಯನ್ನು ಏನಾದ್ರೂ ವಕ್ಫ್ ಬೋರ್ಡಿಗೆ ಹೋದ್ರೆ ಇದರ ಪರಿಣಾಮ ಬೇರೆ ಆಗುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಈ ಪ್ರತಿಭಟನೆ ಕೂತಿದ್ದೀವಿ.
ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.